ಭಾವೈಕ್ಯತೆಗೆ ಸಾಕ್ಷಿಯಾದ ಭಂಡಾರಕುಮಟ ನೂತನ ಜಾಮಾ ಮಸ್ಜಿದ್ ಉದ್ಘಾಟನೆ ಕಾರ್ಯಕ್ರಮ. ಪರಸ್ಪರ ಪ್ರೀತಿ, ಸ್ನೇಹ, ಬಂಧುತ್ವದಿಂದ ಕೂಡಿ ಬಾಳಿದರೆ ಬದುಕು ಹಸನು, ಮೌಲಾನಾ ನೂರುಲ್ ಹಕ್ ಹೇಳಿಕೆ. ಹೌದು, ಔರಾದ್ನಲ್ಲಿ ಮನುಷ್ಯನ ಧರ್ಮ, ಜಾತಿ, ಮತ, ಲಿಂಗ, ಬಣ್ಣ, ಆಕಾರಗಳಿಂದ ಬೇರೆ ಬೇರೆ ಯಾರಾದರೂ ಆತನೊಳಗೆ ಜೀವಿಸಲು ಒಂದೇ ಆಗಿದೆ. ಭಾರತ ಸರ್ವಶ್ರೇಷ್ಠವಾದ ನೆಲ, ವೈವಿಧ್ಯಮಯ ಸಂಸ್ಕೃತಿಯ ಬೀಡು. ಹಲವು ಧರ್ಮ, ಜಾತಿ ಭಿನ್ನತೆಯ ಏಕತೆಯನ್ನ, ಭಾವೈಕ್ಯತೆಯನ್ನ ಮೆರೆಯುವ ರಾಷ್ಟ್ರವಾಗಿದೆ. ಪರಸ್ಪರ ಪ್ರೀತಿ, ಸ್ನೇಹ, ಬಂಧುತ್ವದಿಂದ ಮನುಷ್ಯನ ಬದುಕು ಸುಂದರವಾಗಲು ಸಾಧ್ಯವಿದೆ ಎಂದು ಮೌಲಾನಾ ನೂರುಲ್ ಹಕ್ ಸಾಬ್ ಕಾಶ್ಮಿ ಅವರು ಹೇಳಿದರು. ತಾಲೂಕಿನ ಭಂಡಾರಕುಮಟ ಗ್ರಾಮದಲ್ಲಿ ಶುಕ್ರವಾರ ನೂತನವಾಗಿ ಕಟ್ಟಿದ ಜಾಮಾ ಮಸ್ಜಿದ್ನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಕ್ಕಳಲ್ಲಿ ಸರ್ವಧರ್ಮ ಸಮಭಾವವನ್ನು ಹುಟ್ಟಿಸಿದರೆ ಅವರು ಭವಿಷ್ಯದ ಶ್ರೇಷ್ಠ ನಾಗರಿಕರಾಗುವುದಕ್ಕೆ ಸಾಧ್ಯ ಎಂದು ಹೇಳಿದರು. ಹಿರಿಯ ಮುಖಂಡ, ಗ್ರಾಮ ಪಂಚಾಯತ್ ಸದಸ್ಯ ತೇಜರಾವ್ ಮುಳೆ ಮಾತನಾಡಿ, ನಿಸರ್ಗಕ್ಕೆ ಇಲ್ಲದ ಭೇದ ಭಾವ ಮನುಷ್ಯನ ಮನಸ್ಸಿನಲ್ಲಿ ಹುಟ್ಟಿಸಿದರಲ್ಲ, ಅದೊಂದು ತಪ್ಪು ಕಲ್ಪನೆಯಾಗಿದೆ. ನಿಜವಾದ ಧರ್ಮ ಎಂದರೆ ಎಲ್ಲರೂ ಕೂಡಿ ಬದುಕುವುದು ಅಂತ ತಿಳಿಸಿದರು. ಮೌಲಾನಾ ಇಬ್ರಾಹಿಂ ಮಾತನಾಡಿ, ಇಂದು ಭೂಮಿಯ ಮೇಲೆ ಐದು ಬಾರಿ ಅಜಾನ್ ಮೊಳಗಲಾಗುತ್ತವೆ. ಅಲ್ಲಾಹ್ ಅಕ್ಬರ್ ಅಂತ ಹೇಳಲಾಗ್ತದೆ. ಅಕ್ಬರ್ ಅಂದರೆ ಭೂಮಿ ಮೇಲೆ ಆಳ್ವಿಕೆ ಮಾಡಿದ ರಾಜ ಅಕ್ಬರ್ ಅಲ್ಲ. ಇದರ ಅರ್ಥ ದೇವನೊಬ್ಬ ಎಂದಾಗ್ತದೆ. ಇದರ ಅಪಾರ್ಥ ತಿಳಿಯಬಾರದೆಂದು ವಿವರಿಸಿದರು. ಹೈದರಾಬಾದ್ನ ದಾನಿ ಜನಾಬ ರಶೀದ್ ಸಾಬ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಶೋಕ್ ರಾವ್ ಮುಳೆ, ನಾರಾಯಣರಾವ್ ಪಾಟೀಲ್, ಗಣಪತರಾವ್ ಪಾಟೀಲ್, ವಸಂತ್ ಜಬ್ಬಡವಾರ್, ಮಹದಯ್ಯ ಸ್ವಾಮಿ, ದೇವಿದಾಸ್ ಮೇತ್ರೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಜಿಯಾಹುಲ್ ಹಕ್, ಮೆಹಬೂಬ್ ಸಾಬ್ ತೋರಣೆ, ಜಾಮಾ ಮಸ್ಜಿದ್ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಸಾಬ್, ಕಾರ್ಯದರ್ಶಿ ಇಜಾಖಾನ್ ಪಟೇಲ್, ಐಜಿಎಂ ಕಂಪ್ಯೂಟರ್ನ ನಿರ್ದೇಶಕ ಖಾನ್ ಸರ್, ಹಾಜಿ ಸಾಬ್, ಡಾಕ್ಟರ್ ಹಾಜಿ ಸಾಬ್, ಮೊಹಮ್ಮದ್ ಇಸ್ಮಾಯಿಲ್ ಮುಸಾ ಮುಜಾ ಮೆಕ್ಯಾನಿಕ್, ನಬಿ ಖಾನ್ ಪಟೇಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. N K S T four news bureau, Bidar.